ನಮಸ್ಕಾರ ಸ್ನೇಹಿತರ, ಪಿಎಂ ಕಿಸಾನ್ ಇಪ್ಪತ್ತ್ ಒಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗತ್ತೆ ಅಂತ ಕಾಯ್ತಾ ಇದ್ದೀರಿ. ಸೊ ಅನೇಕ ರೈತರ ಪ್ರಶ್ನೆ ಇದಾಗಿದೆ. ಸೊ ಅದರಲ್ಲಿ ನಾವು ಒಂದ್ ಸ್ವಲ್ಪ ನಿಮಗೆ ಬರೀ ಈಗ ಈ ಒಂದು ಪಿಎಂ ಕಿಸಾನ್ ಜಮಾ ಆಗ್ಬೇಕಂತ ಕಾಯ್ತಾ ಇದ್ದೀರಿ, ಅದ ರಿಲೀಸ್ ಆಗ್ಬೇಕಂತ ಕಾಯ್ತಾ ಇದ್ದೀರಿ. ಬಿಡುಗಡೆ ಆದ ತಕ್ಷಣ ನಿಮ್ಮ ಅಕೌಂಟ್ಗೆ ಬರುತ್ತೋ ಇಲ್ವೋ ಅನ್ನೋದು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಹೌದು, ಈಗಾಗಲೇ ಸುಮಾರು ಹತ್ತು ಕೋಟಿಗಿಂತ ಹೆಚ್ಚಿನ ರೈತರು ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಪಡ್ಕೊಳ್ತಾ ಇದ್ದೀರಿ. ಆದ್ರೆ ಇದರಲ್ಲಿ ಆ ಒಂದು ಇವು ಈಗ ಒಂದು ಕಂತು ರಿಲೀಸ್ ಆಯ್ತಪ್ಪ ಅಂತ ಅನ್ಕೊಳ್ಳಿ, ಆ ಕಂತಿನಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ದುಡ್ಡೇ ಹೋಗಿರೋದಿಲ್ಲ. ಯಾಕೆ ಹೋಗೋದಿಲ್ಲ, ಯಾವ ಕಾರಣಕ್ಕಾಗಿ ದುಡ್ಡು ಜಮಾ ಆಗಿರೋದಿಲ್ಲ, ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ. ಸೊ ಈ ಕೆಲಸ ಮಾಡಿದ್ರೆ ಮಾತ್ರ ನಿಮ್ಮ ಖಾತೆಗಳಿಗೆ ಪಿಎಂ ಕಿಸಾನ್ ದುಡ್ಡು ಜಮಾ ಆಗುವಂತದ್ದು ಸ್ವತಃ ಕೇಂದ್ರ ಸರ್ಕಾರವೇ ಹೇಳಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗೋದು ಯಾವಾಗ, ಬಿಡುಗಡೆ ಆದ ತಕ್ಷಣ ನಿಮ್ಮ ಅಕೌಂಟ್ಗೆ ಬರುತ್ತೋ ಇಲ್ವೋ ಎಲ್ಲ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳೋಣ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಇಪ್ಪತ್ತ್ ಒಂದನೇ ಕಂತ್ ಬಿಡುಗಡೆ ಆಗೋದು ಯಾವಾಗ ಅಂತ ನಾವು ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ದುಡ್ಡು ಬರುತ್ತೆ. ಈಗ ಅನೇಕ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ಬೋದು, ಇನ್ಮೇಲಿಂದ ಪಿಎಂ ಕಿಸಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಚಾನೆಲ್ ಅಲ್ಲಿ ಕೂಡ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸಿದೀನಿ. ನಾಲ್ಕು ಸಾವಿರ ಎಲ್ಲಿ ಬರ್ತಾ ಇದೆ? ನಮ್ಮ ರಾಜ್ಯದಲ್ಲಿ ಬರುತ್ತಾ? ಇಲ್ಲ, ಖಂಡಿತವಾಗ್ಲೂ ಬರೋದಿಲ್ಲ. ಏನಾದ್ರೂ ಒಂದು ರಾಜ್ಯದಲ್ಲಿ, ಈಗ ನೋಡಿ, ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಸೊ ರಾಜಸ್ಥಾನದಲ್ಲಿ ಬಿಜೆಪಿ ಸರ್ಕಾರ ಇದೆ. ಒಂದು ವೇಳೆ ರಾಜಸ್ಥಾನ ಸರ್ಕಾರ ಬಿಜೆಪಿ ಸರ್ಕಾರ ನಾವು ಕೂಡ ಎರಡು ಸಾವಿರ ಪಿಎಂ ಕಿಸಾನ್ ಯೋಜನೆಯಲ್ಲಿ ಕೊಡ್ತೇವಪ್ಪ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದೆ ಆದ್ರೆ, ಕೇಂದ್ರದಿಂದ ಎರಡು ಸಾವಿರ ಬರುವಂತಹ ಸಂದರ್ಭದಲ್ಲಿ ರಾಜ್ಯದಿಂದನೂ ಕೂಡ ಆ ರಾಜ್ಯದ ರೈತರಿಗೆ, ಅಂದ್ರೆ ರಾಜಸ್ಥಾನದ ರೈತರಿಗೆ ಆ ರಾಜ್ಯ ಸರ್ಕಾರವು ಕೂಡ ಎರಡು ಸಾವಿರ ಕೊಟ್ಟು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ಸಾವಿರ ದುಡ್ಡನ್ನ ಕೊಡಬಹುದು. ಸೊ ಹಾಗಾಗಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ, ರಾಜ್ಯ ಸರ್ಕಾರದಿಂದ ಎರಡು ಸಾವಿರ, ಟೋಟಲಿ ನಾಲ್ಕು ಸಾವಿರ ದುಡ್ಡನ್ನ ಇಲ್ಲಿ ಕೊಡಬಹುದು. ಸೊ ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ, ನಮ್ಮ ರಾಜ್ಯ ಸರ್ಕಾರ ಒಪ್ಕೊಳ್ಳದೆ ಇಲ್ಲ. ಯಾಕಂದ್ರೆ ಇಲ್ಲಿ ಈಗಾಗಲೇ ಐದು ಗ್ಯಾರಂಟಿ ಸ್ಕೀಮ್ಸ್ ಗಳು ನಡೀತಾ ಇದೆ. ಅದರಲ್ಲಿ ಯುವ ನಿಧಿ ಅಂತೂ ಸ್ಟಾರ್ಟ್ ಆಗಿದೆ ಅಂತಾನೆ ಅನ್ಕೊಳ್ಳೋದು ಬೇಡ, ಅದೇನ್ ಪ್ರಾರಂಭ ಆಗಿಲ್ಲ ಅಥವಾ ಜಮಾ ಆಗ್ತಾ ಇಲ್ಲ. ಈ ಕಡೆ ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ದುಡ್ಡು, ಈ ಒಂದು ಮೂರು ಯೋಜನೆಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನ ಪಡಿತಾ ಇದ್ವಿ. ಈ ಕಡೆ ಬೆಲೆಗಳು ಏರಿಕೆ ಆಗಿದೆ, ಇದು ಒಂದು ಕಡೆ, ಅದು ಬೇರೆ ವಿಷಯ. ಯಾಕಂದ್ರೆ ಈ ಕಡೆ ಯಾವುದೇ ಒಂದು ಸ್ಕೀಮ್ ಅಲ್ಲಿ ದುಡ್ಡು ಕೊಡಬೇಕಂದ್ರೆ ಈ ಕಡೆ ಬೆಲೆ ಏರ್ಲೇಬೇಕು, ಯಾಕಂದ್ರೆ ಸರ್ಕಾರದ ಹೊಡೆತ ಬೀಳುತ್ತೆ, ಆರ್ಥಿಕ ಹೊರೆ, ಹೀಗಾಗಿ ಅಲ್ಲಿ ಹೆಚ್ಚಳ ಆಗತ್ತೆ. ನಾವು ತಗೋಬೇಕಂದ್ರೆ ವಿಚಾರ ಮಾಡ್ಬೇಕಷ್ಟೇ. ಈಗ ಒಟ್ಟಾರೆಯಾಗಿ ಪಿಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಮಾತ್ರ ಬರುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ನಾಲ್ಕು ಸಾವಿರ ಬರುತ್ತೆ, ಮತ್ತೆ ಏನ್ ಮಾಡ್ಬೇಕು, ಹೇಗ್ ಬರುತ್ತೆ ಅಂತ ನೀವು ಕಾಯ್ಬೇಡಿ. ಎರಡು ಸಾವಿರನ ಬರುತ್ತೆ. ಈಗ ನವೆಂಬರ್ ತಿಂಗಳಲ್ಲಿ ಈ ಒಂದು ದುಡ್ಡು ಬರುವಂತದ್ದು. ಡೇಟ್ ಫಿಕ್ಸ್ ಆಗಿಲ್ಲ, ಆದ್ರೆ ನವೆಂಬರ್ ಎಂಡ್ ಒಳಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಗೂಗಲ್ ಅಲ್ಲಿ ಕೂಡ ಹೋಗಿ ಸರ್ಚ್ ಮಾಡಬಹುದು ನೀವು, ಅಥವಾ ನಾನು ತಮ್ನಲ್ಲಿ ಕೂಡ ತೋರಿಸಿದೀನಿ. ನವೆಂಬರ್ ತಿಂಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ಸುಮಾರು ಹತ್ತು ಹತ್ತು ಕೋಟಿಗಿಂತ ಹೆಚ್ಚಿನ ರೈತರಿದ್ದೀರಿ. ಇಲ್ಲಿ ಈ ರೈತರಿಗೆ ಎಲ್ಲರಿಗೂ ಕೂಡ ದುಡ್ಡು ಜಮಾ ಆಗುತ್ತೋ ಇಲ್ವೋ ಅದು ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲ ಇಲ್ಲಿ ಸುಮಾರು ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ ದುಡ್ಡೇ ಜಮಾ ಆಗುದಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿರೋದಿಲ್ಲ ನೀವು. ಇದು ಬರೀ ಪಿ ಎಂ ಕಿಸಾನ್ ಅಷ್ಟೇ ಅಲ್ಲ, ಇದರಲ್ಲಿ ಬೆಳೆ ಪರಿಹಾರ ಪರಹ ಈಗ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಪರಿಹಾರ ಕೊಡ್ಬೇಕಂದ್ರೂ ಸಹಿತ ಈ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಬರ ಪರಿಹಾರ ಕೂಡ ಹೆಚ್ಚಿನ ಬಿಸಿಲಿನಿಂದ ಬೆಳೆಗಳು ನಾಶ ಆಗಿದೆ ಆದ್ರೆ ನೀರು ಇರಲ್ದ ಕಾರಣಕ್ಕಾಗಿ ಅದಕ್ಕೂ ಕೂಡ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಸೊ ಇದು ಅಷ್ಟೇ ಅಲ್ಲದೆ ಫಸಲ್ ಬಿಮಾ ಯೋಜನೆಯಲ್ಲಿ ಕೂಡ ನಿಮಗೆ ದುಡ್ಡು ಬರಬೇಕಂದ್ರು ಅಥವಾ ಇನ್ನಿತರ ರೈತರಿಗೆ ಒಂದು ಸೌಲಭ್ಯಗಳನ್ನ ಪಡ್ಕೊಳ್ಬೇಕಂದ್ರು ಸಹಿತ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಇದು ಒಂದು ಕಡೆ ಆದ್ರೆ ಸ್ನೇಹಿತರೆ, ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಹೆಸರಲ್ಲೇನೆ ಉಳ್ಕೊಳ್ಬೇಕಂದ್ರೆ ನೀವು ಪಹಣಿಗೆ ಆಧಾರ್ ಕಾರ್ಡ್ ಮಾಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ನೀವು ಗ್ರಾಮ ಪಂಚಾಯತಿಗೆ ಹೋಗಿ, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಆಧಾರ್ ಕಾರ್ಡು, ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ಹೋಗಿ ಲಿಂಕ್ ಮಾಡಿಸ್ಕೊಳ್ಬಹುದು. ಇದನ್ನ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಹೊಲಗದ್ದೆಗಳನ್ನ ಇನ್ಯಾವನೋ ಬಂದು ಲಪಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆ ಕಡಿಮೆ. ಓಕೆನಾ? ಮೊದಲು ಈ ಕೆಲಸ ಮಾಡ್ಕೊಳ್ಳಿ. ಇನ್ನು ಅನೇಕ ಯೋಜನೆಗಳಲ್ಲಿ ದುಡ್ಡು ಬೇಕಂದ್ರೂ ಸಹಿತ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ ಸ್ನೇಹಿತರ. ಪ್ರತಿಯೊಬ್ರು ಮಿಸ್ ಮಾಡದೆ ಆ ಕೆಲಸ ಮಾಡಿ. ಈಗ ಈ ಒಂದು ವಿಷಯದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ಡೇಟ್ ಫಿಕ್ಸ್ ಆದ ತಕ್ಷಣ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.